Welcome to Mr and Mrs Vlogs YouTube channel. Friends, ಇವಾಗ ನೋಡಿ ನಮ್ಮ ಗಿಡಗಳು ಹೇಗಾಗಿದೆ ಅಂತೇಳಿ. ಗಿಡ ಸ್ವಲ್ಪ ಅಂದರೆ ಪರವಾಗಿಲ್ಲ, ಅಂದರೆ ಇನ್ನೂ ಗಿಡ ಅಷ್ಟು ಚೆನ್ನಾಗಿ ಬಂದಿಲ್ಲ. ಗಿಡ ಚೆನ್ನಾಗಿ ಬಂದಿಲ್ಲ ಅಂದರೆ ಯಾಕಂದರೆ ನಾವು ನಮ್ಮ ಗಿಡಗಳಿಗೆ ನಾವು ಹಾಕಿದ್ದು ಗೊಬ್ಬರನೇ ಜಾಸ್ತಿ ಆಗಿರ್ಬೋದು ಅನಿಸುತ್ತೆ. ಯಾಕಂದರೆ ನಾನು ಗಿಡ ಚೆನ್ನಾಗಿ ಚಿಗುರು ಬರ್ತಾ ಇಲ್ಲ, ಮೊಗ್ಗಾಗ್ತಿಲ್ಲ ಅಂತೇಳಿ ನಾನು ವಾರಕ್ಕೊಂದು ಒಮ್ಮೊಮ್ಮೆ ಏನಾದರೂ ಒಂದು ಮಾಡಿ ಹಾಕಿ ಕೊಡ್ತಾನೆ ಬಂದೆ. ಗಿಡ ಚೆನ್ನಾಗೇ ಬಂದಿತ್ತು, ಬಂದಿಲ್ಲ ಅಂತೇಳಿ ಇಲ್ಲ. ಗಿಡ ಇವಾಗ ಏನಾಗಿತ್ತು, ನಾನು ಮೊನ್ನೆ ಬ್ಲಾಕಿ ಸ್ಟಾರ್ ಹಾಕಿದ ಮೇಲೆ ಸ್ವಲ್ಪ ಎಲ್ಲ ಕೆಲವೆಲ್ಲ ಗಿಡ ಒಂದು ಸ್ವಲ್ಪ ಒಂಥರ ಅಲ್ಲಲ್ಲೇ ಸುಟ್ಟು ಹೋದಾಗ ಆಗಿದೆ ನೋಡಿ. ಸುಟ್ಟು ಹೋದಾಗ ಆಗಿದೆ, ಸುಟ್ಟು ಹೋಗಿದೆ ಅಂದರೆ ಕೆಳಗಡೆ ಈ ಬುಡದಲ್ಲಿ ಈ ಥರ ಇದೆಯಲ್ಲ, ಅದೆಲ್ಲ ಸುಟ್ಟು ಹೋಗಿತ್ತಂದರೆ ನಾನು ಇದನ್ನೆಲ್ಲ ಸ್ವಲ್ಪ ಕಟ್ ಮಾಡಿದೆ ನೋಡಿ. ಎಲ್ಲ ಅಲ್ಲಲ್ಲೇ ಒಂಥರ ಒಣಗಿ ಒಂಥರ ಬಿಸಿಲಿಗೆ ಒಂಥರ ಒಣಗಿ ಹೋಗಿದ್ದು ಆ ಥರ ಆಗಿದೆ ನೋಡಿ. ಇಲ್ಲೇ ಇದೆ ನೋಡಿ, ಇದೆಲ್ಲ ನಾನು ಕಟ್ ಮಾಡಿ ಹಾಕಿದ್ದೆ. ಎಲ್ಲ ಅಲ್ಲಲ್ಲೇ ಒಣಗಿ ಹೋಗಿತ್ತು, ಕಟ್ ಮಾಡಿ ಹಾಕಿದ್ದೆ ನಾನು, ಇಲ್ಲೆಲ್ಲ ಹಾಕಿದ್ದೆ ನೋಡಿ. ಮತ್ತು ಅಲ್ಲೇ ಒಣಗಿ ಅಂದರೆ ಎಲೆ ಉದುರುದು, ಎಲೆ ತುಂಬ ಉದುರ್ತಾ ಇತ್ತು. ಎಲೆಲ್ಲ ನಾನು ಸ್ವಲ್ಪ ಸ್ವಲ್ಪ ಗುಡಿಸಿ ಕ್ಲೀನ್ ಮಾಡಿದ್ದೆ. ಮತ್ತು ಈ ಕಡೆ ಎಲ್ಲ ನೋಡಿ ಎಲೆ ಸ್ವಲ್ಪ ಸ್ವಲ್ಪ ಉದುರಿ, ಒಂದು ಸಲ ಕ್ಲೀನ್ ಮಾಡಿದ ಮೇಲೆ ಮತ್ತೆ ಪುನಃ ಈಗ ಒಂದೊಂದೇ ಎಲೆ ಇನ್ನು ಸದ್ಯ ಎಲೆ ಕ್ಲೀನ್ ಮಾಡೋ ಕೆಲಸ ಇಲ್ಲ ಅಂದ್ಕೊಂಡು ಇರ್ತೀನಿ, ಆವಾಗ ಮತ್ತೆ ಏನಾದರೂ ಸ್ಟಾರ್ಟ್. ಇವಾಗ ನೋಡಿ ಗಿಡ ಒಂಥರ ಸ್ವಲ್ಪ ಇವಾಗ ಚೇತರಿಸ್ಕೊಂಡಿದೆ. ಚೇತರಿಸ್ಕೊಂಡಿಲ್ಲ ಅಂತೇಳಿ ಏನಿಲ್ಲ, ನಾನು ಬ್ಲಾಕಿಂಗ್ ಸ್ಟಾರ್ ಹಾಕಿದ ಮೇಲೆ ಗಿಡ ಇವಾಗ ಗಿಡ ಪರವಾಗಿಲ್ಲ. ಆದರೂ ನನಗೀಗ ಸಮಸ್ಯೆ ಅಂದರೆ ಅದೇ ಗಿಡ ಒಂಥರ ಸುಟ್ಟು ಹೋಗಿದೆ. ಸುಟ್ಟು ಹೋಗಿದೆ ಅಂದರೆ ಗಿಡ ನಾನು ಹಾಕಿದ ಗೊಬ್ಬರದಿಂದನೇ ಇರ್ಬೋದು. ನಾನು ವಾರಕ್ಕೊಂದ್ಸಲ ಹಾಕಬಾರ್ದಿದ್ದಿತ್ತು. ನಾವು ಗಿಡಗಳಿಗೆ ಗೊಬ್ಬರ ಹಾಕೋದು ಅತಿಯಾದ ಗೊಬ್ಬರ ಹಾಕಬಾರ್ದು. ಹಾಕಬಾರ್ದು ಅಂದರೆ ನಾವೀಗ ನಾನು ಆ ಥರ ಗೊಬ್ಬರ ಹಾಕ್ತಾ ಇರಲಿಲ್ಲ. ನನಗೆ ಈ ವರ್ಷ ನನಗೆ ಗಿಡ ಚೆನ್ನಾಗಿ ಚಿಗುರು ಬರ್ತಾ ಇಲ್ಲ, ಮೊಗ್ಗಾಗ್ತಿಲ್ಲ ಅಂದರೆ ನಾನು ಸ್ವಲ್ಪ ಮೇಲಿಂದ ಮೇಲಿಗೆಲ್ಲ ಹಾಕ್ಲಿಕ್ಕೆ ಶುರು ಮಾಡಿದ್ದೆ. ಅಷ್ಟು ಯಾರೂ ಅಷ್ಟು ಹಾಕಬೇಡಿ, ಯಾಕಂದರೆ ವಾರಕ್ಕೊಮ್ಮೆ ಎಲ್ಲ ಹಾಕಬೇಡಿ, ಗಿಡಕ್ಕೆ ತುಂಬ ಹೀಟಾಗಿ ಗಿಡ ಸಾಯುತ್ತೆ. ಈ ಮಲ್ಲಿಗೆ ಗಿಡಗಳಿಗೆ ಹೀಟಾಗಿದ್ದರೆ ತುಂಬಾ ಒಳ್ಳೆಯದು. ಒಳ್ಳೆಯದಂತೇಳಿ ನಾವು ಮಿತಿ ಮೀರಿ ಹಾಗೆ ಹಾಕಬಾರ್ದು. 15 ದಿನಕ್ಕೊಮ್ಮೆ ಹಾಕಿದರೆ ಸಾಕಾಗುತ್ತೆ. ನಾವು ವಾರಕ್ಕೊಮ್ಮೆ ಹಾಕ್ತಲ್ಲ, ಅದು ಇದು ಅಂತೇಳಿ ಎಲ್ಲ ಹಾಕಿದ್ನಲ್ಲ, ಹಾಗಾಗಿ ಗಿಡ ನೋಡಿ, ಗಿಡ ಒಂಥರ ಕಲರ್ ಫುಲ್ ಚೇಂಜ್ ಆಗಿದೆ ನೋಡಿ, ಒಂಥರ ಬ್ಲ್ಯಾಕ್ ಕಲರ್ ಆಗಿದೆ ನೋಡಿ, ಫುಲ್ ಬ್ಲ್ಯಾಕ್ ಕಲರ್ ಇದೆ. ಇದು ಒಂಥರ ಗ್ರೀನಲ್ಲೇ ಒಂಥರ ಕಲರ್ ಚೇಂಜ್ ಆಗಿ ಹೋಗಿದೆ ನೋಡಿ, ಈ ಥರ ಆಗಿದೆ ನೋಡಿ. ಇದರಲ್ಲಿ ನೋಡಿ ಚಿಗುರು ಕಾಣ್ತಾ ಇಲ್ಲ, ಮೊಗ್ಗು ಕಾಣ್ತಾ ಇಲ್ಲ ನೋಡಿ, ಈ ಥರ ಆಗಿದೆ ನೋಡಿ. ಎಲ್ಲ ಒಂಥರ ಈ ವೈಟ್ ಪ್ಲೇಸ್ ಬಂದ ಕಾರಣ ಎಲ್ಲನೂ ಗಿಡ ಒಂಥರ ಬ್ಲ್ಯಾಕ್ ಕಲರ್ ಆಗಿದೆ. ಎಲ್ಲ ಕೆಳಗಡೆ ಕೂತ್ ಕೂತ್ ಯಾವ ಥರ ಆಗಿದೆ ನೋಡಿ. ವೈಟ್ ಪ್ಲೇಸ್ ಸ್ವಲ್ಪ ಕಮ್ಮಿ ಇದೆ ಇವಾಗ, ಅಷ್ಟೊಂದೇನಿಲ್ಲ. ಅದೇ ಗಿಡದಲ್ಲಿ ಮೊಗ್ಗು ಮಾತ್ರ ಅದೇ ಸ್ವಲ್ಪ ಚಿಗುರಿ ಇವಾಗ ಈ ಥರ ಆಗಿದೆ. ಇದು ಒಂದು ಗಿಡನೂ ಹಾಗೆ ನೋಡಿ, ಇದು ಹಾಗೆ ಸುಟ್ಟು ಹೋದ ಹಾಗೆ ಇದೆ ನೋಡಿ, ಕಲರೆಲ್ಲ ಚೇಂಜ್ ಇದೆ ನೋಡಿ, ಈ ಥರ ಆಗುತ್ತೆ ನೋಡಿ.
ಈ ಥರ ಬರುತ್ತೆ. ಈ ಥರ ಆದರೆ ಅಲ್ಲೇ ಗಿಡ ಎಲ್ಲ ಒಣಗಿ ಸಾಯೋದು. ಇದರಲ್ಲಿ ಎಲ್ಲ ಒಣಗಿದ್ದಿತ್ತು ಮೊನ್ನೆ ಎಲ್ಲ, ಇವಾಗ ಎಲ್ಲ ಉದುರು ಹೋಗಿತ್ತು ಅನಿಸುತ್ತೆ. ಇಲ್ಲ ನೋಡಿ, ಈ ಕಡೆ ಎಲ್ಲ ಕೆಳಗೆಲ್ಲ ಬಿದ್ದಿದೆ ನೋಡಿ, ಎಲೆ ಎಲ್ಲ ಒಣಗಿ. ಹಾಗೆ ಎಲ್ಲ ಗಿಡನೂ ಹಾಗೆ ನೋಡಿ. ಕೆಲವು ಅಂದರೆ ನಾವು ದೊಡ್ಡ ಗಿಡ ಅಷ್ಟೊಂದು ಏನಾಗಿಲ್ಲ, ಚಿಕ್ಕ ಗಿಡಕ್ಕೆ ಮಾತ್ರ ಜಾಸ್ತಿ ಅಂದರೆ ಅದರದ್ದು ನಾವು ಹಾಕಿದ್ದು ಅದಕ್ಕೆ ಅದು ಹಾಕಿದ್ದೆಲ್ಲ ತಡ್ಕೊಳ್ಳೋ ಶಕ್ತಿ ಇಲ್ಲ. ಚಿಕ್ಕ ಚಿಕ್ಕ ಗಿಡ ಅಲ್ವಾ ಇದು, ಚಿಕ್ಕ ಗಿಡ ಅಂದರೆ ಇದು ಡಬ್ಬನೂ ಹಾಗೆ ಚಿಕ್ಕದಿದೆ ನೋಡಿ. ಇದಕ್ಕೆ ನಾವು ಹಾಕಿದ್ದು ಮಿತಿ ಮೀರಿ ಹಾಕಿದ್ದು ಆಗಲಿಲ್ಲ ಅನಿಸುತ್ತೆ. ಗಿಡ ಎಲ್ಲ ಒಂಥರ ಒಣಗಿ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಇಲ್ಲಿ ನೋಡಿ, ಈ ಥರ ಆಗಿದೆ ನೋಡಿ. ಇದಿಷ್ಟು ಚೆನ್ನಾಗಿ ಮೊಗ್ಗು ಬರ್ತಾ ಇತ್ತು ಇದೊಂದು ಗಿಡದಲ್ಲಿ. ನಾನು ಏನಾದರೂ ಒಂದು ಹಾಕಿ ಹಾಕಿ ಈ ಥರ ಆಗಿದೆ ನೋಡಿ. ಗಿಡ ಎಲ್ಲ ಮೊಗ್ಗೆ ಆಗೋದಿಲ್ಲ, ಇದ್ರ ಚಿಗುರು ಬರಲಿಲ್ಲ ನೋಡಿ, ಚಿಗುರು ಸಮೇತ ಇಲ್ಲ ನೋಡಿ. ಈ ಥರ ಇದೆ ನೋಡಿ, ಚಿಗುರು ಸಹ ಇಲ್ಲ. ಮತ್ತೇನು ಸಮಸ್ಯೆ ಇಲ್ಲ. ಅಂದರೆ ನಾವು ನನಗೆ ಅಂದರೆ ಬೇಜಾರಂದರೆ ನನಗೆ ಈ ವರ್ಷ ಇಷ್ಟರೊಳಗೆ ಚಿಗುರಿ ಮೊಗ್ಗಾಗಬೇಕಿತ್ತಲ್ಲ, ಆಗಲಿಲ್ಲಲ್ಲ ಇನ್ನು ಅಂಥೇಳಿ ನಾನು ಬ್ಲಾಕ್ ಸ್ಟಾರ್ ಹಾಕಿದ್ದು. ಆದರೆ ಗಿಡ ಎಲ್ಲ ನೋಡಿ, ಈ ಕಡೆ ಎಲ್ಲ ಗಿಡನೂ ಚೆನ್ನಾಗಿದೆ, ಎಲ್ಲ ಗಿಡನೂ ಚೆನ್ನಾಗಿದೆ ನೋಡಿ. ತೆಳ್ಳಗೆ ಒಂದೊಂದು ಮೊಗ್ಗು ಆಗ್ತಾ ಇದೆ ನೋಡಿ ಇಲ್ಲಿ. ಈ ಕಡೆ ಗಿಡ ಎಲ್ಲ ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಇದಕ್ಕೆಲ್ಲ ಅಷ್ಟು ನಾವು ಹಾಕಿದ್ದೇನು ಅಷ್ಟು ಪವರ್ ಜಾಸ್ತಿ ಆಗಿಲ್ಲ ಅನಿಸುತ್ತು. ಈ ಚಿಕ್ಕ ಚಿಕ್ಕ ಗಿಡಕ್ಕೆ ಹಾಕಿದ್ದೆಲ್ಲ ಅಲ್ಲಲ್ಲೇ ಗಿಡ ತಡ್ಕೊಳ್ಳೋಕ್ಕಾಗದೆ ಅಲ್ಲಲ್ಲೇ ಒಣಗಿ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಈ ಗಿಡ ಎಲ್ಲ. ಕೆಲವೊಂದು 7-8 ಗಿಡ ಹಾಗೆ ಆಗಿದೆ, ಒಂಥರ ಸುಟ್ಟು ಹೋದಾಗ ಆಗಿದೆ, ಅಲ್ಲೇ ಕೆಳಗಡೆ ಎಲ್ಲ ಸುಟ್ಟು ಹೋದಾಗ ಆಗಿದೆ. ಮತ್ತು ನಾವು ಏನಾದರೂ ಗೊಬ್ಬರ ಈಗ ಅಂದರೆ ಇವಾಗ ಚಳಿ ಇದೆ, ಚಳಿ ಈ ತಿಂಗಳಲ್ಲಿ ಈಗ ಫೆಬ್ರವರಿ ತಿಂಗಳು ಇದು. ಫೆಬ್ರವರಿ ತಿಂಗಳಲ್ಲಿ ತುಂಬ ಚಳಿ ಅಂದರೆ ಬೆಳಗಿನ ಜಾವ ಅಂತೂ ತುಂಬ ಚಳಿ ಇದೆ. ಒಂದು 10 ಗಂಟೆ ತನಕ ಚಳಿ ಇದ್ದೇ ಇರುತ್ತೆ. ರಾತ್ರಿ ಹೊತ್ತಲ್ಲೂ ಚಳಿ ಇದೆ, ಸ್ವಲ್ಪ ಜಾಸ್ತಿ ಏನಿಲ್ಲ, ಚಳಿ ಇದೆ. ಹಾಗಾಗಿ ಗಿಡ ಈ ಟೈಮಲ್ಲಂತೂ ಗಿಡಕ್ಕೆ ನಾವು ಏನು ಮಾಡಿದರೂ ಕಮ್ಮಿನೇ. ಯಾಕಂದರೆ ಅದಕ್ಕೆ ರೋಗ ಬರುತ್ತೆ, ಮತ್ತು ಈ ವೈಟ್ ಪ್ಲೇಸ್ ಕಾಟ ಇದೆ, ಮತ್ತು ಹುಳಗಳ ಕಾಟ ಇದೆ. ಮತ್ತು ನಾವು ನೀರು ಕೊಡುವಾಗ ಏನು ಮಾಡಬೇಕಂದ್ರೆ, ಬೆಳಿಗ್ಗೆ ನಾವು ಸ್ವಲ್ಪ ಒಂದು ಹೊತ್ತಲ್ಲಿ ಸ್ವಲ್ಪ ನೀರು ಹಾಕಿ ಹೋಗ್ಬೇಕು. ನಾವೇನಾದರೂ ಹಾಕಿರ್ತೀವಿ, ಬುಡಕ್ಕೆ ಏನಾದರೂ ಹಾಕಿರ್ತೀವಲ್ಲ, ಆವಾಗ ನಾವು ಸ್ವಲ್ಪ ಬೆಳಿಗ್ಗೆ ಒಂದು ಸ್ವಲ್ಪ ನೀರು ಹಾಕಿ ಸಂಜೆ ಹೊತ್ತಲ್ಲಿ ಸ್ವಲ್ಪ ನೀರು ಕೊಡಬೇಕು. ಯಾಕಂದರೆ ಬುಡ ತುಂಬ ಡ್ರೈ ಆಗಿರುತ್ತೆ. ಡ್ರೈ ಆದರೆ ಗಿಡ ಬಾಡಿ ಹೋಗುತ್ತೆ. ಮತ್ತು ನಾವು ಹಾಕಿದ್ದು ಏನಾದರೂ ಕಾಂಪೋಸ್ಟ್ ಏನೋ ಹಾಕಿರ್ತೀವಲ್ಲ, ಅದಕ್ಕೆ ಅದು ಬರೀ ಸ್ಟ್ರಾಂಗಾಗಿ ತಡ್ಕೊಳ್ಳೋಕ್ಕೆ ಆಗೋದಿಲ್ಲ, ಆ ಥರ ಆಗುತ್ತೆ. ಅದಕ್ಕೆ ಗಿಡಗಳು ಸಾಯೋ ಚಾನ್ಸ್ ಇರುತ್ತೆ. ಮತ್ತು ಈ ಕಡೆ ಎಲ್ಲ ನೋಡಿ, ಗಿಡ ಎಲ್ಲ ಚೆನ್ನಾಗಿ ಬಂದೆ ನೋಡಿ. ಇದು ಇವರೆಲ್ಲ ದೊಡ್ಡ ಗಿಡ, ದೊಡ್ಡ ಗಿಡ ಅಂದರೆ ಇದು 3 ವರ್ಷದ ಗಿಡ. 3 ವರ್ಷದ ಗಿಡ ಅಂದರೆ ಇವೆಲ್ಲ ಎಷ್ಟು ಸ್ವಲ್ಪ ಹಾಕಿದರೂ ತಡ್ಕೊಳ್ತೇವೆ. ಆದರೆ ಆ ಕಡೆ ಇರೋದು ಎಲ್ಲ ಈಗ ಒಂದು 7-8 ತಿಂಗಳ ಗಿಡ ಆಗಿರ್ಬೋದು. ಅದೆಲ್ಲ ತಡ್ಕೊಳ್ಳೋಷ್ಟು ಶಕ್ತಿ ಇಲ್ಲ ಆ ಗಿಡಕ್ಕೆಲ್ಲ. ನಾವು ಚಿಕ್ಕ ಚಿಕ್ಕ ಗಿಡಕ್ಕೆ ಸ್ವಲ್ಪ ಹಾಕುವಾಗ ಸ್ವಲ್ಪ ನೋಡಿ ಹಾಕಬೇಕು. ನಾವು ಏನು ಮಾಡ್ತೀವಿ, ಒಂದೇ ಥರ ಎಲ್ಲ ಗಿಡಕ್ಕೂ ಹಾಕ್ಕೊಂಡು ಹೋಗ್ತೀವಿ, ಆವಾಗ ಗಿಡ ಸಾಯುತ್ತೆ. ಮತ್ತು ಈ ಕಡೆ ನೋಡಿ, ಇಲ್ಲೆಲ್ಲ ಗಿಡ ಸುಟ್ಟೋಗಿದೆ ನೋಡಿ. ಈ ಗಿಡನೂ ಹಾಗೆ, ಇವೆಲ್ಲ ನಡುವಾಗ ನಾನು ಗ್ರೋ ಬ್ಯಾಗಿ ಹಾಕುವ ಗಿಡ ತುಂಬ ಚೆನ್ನಾಗಿತ್ತು. ಇದರಲ್ಲಿ ವೈಟ್ ಪ್ಲೇಸ್ ಹಾಗೆ ಇದೆ ನೋಡಿ, ಎಷ್ಟೊಂದಿದೆ ನೋಡಿ. ಎಲೆ ಎಲ್ಲ ಒಂಥರ ಇಲ್ಲೂ ಹಾಗೆ ಒಂಥರ ಎಲೆ ಎಲ್ಲ ಸುಟ್ಟು ಹೋದಾಗ ಆಗ್ತಿತ್ತು. ಎಲ್ಲ ಗಿಡನೂ ಎಲ್ಲ ಎಲ್ಲ ನಾನು ಉದುರಿಸಿ ಹೋಗಿದ್ದೆ ನೋಡಿ, ಎಲ್ಲ ಕೆಳಗಡೆ ಬಿದ್ದಿದೆ ನೋಡಿ. ಈ ಟೈಮಲ್ಲಿ ಅಂದರೆ ಈಗ ಎಲೆ ಇದು ಈ ಟೈಮಲ್ಲಿ ಈಗ ಗಾಳಿ ಎಲ್ಲ ಇರೋಕ್ಕೋಸ್ಕರ ಎಲೆ ಎಲ್ಲ ಈ ಮಲ್ಲಿಗೆ ಗಿಡ ಅಂತೇಳಿ ಎಲ್ಲ ಎಲೆಗಳನ್ನು ಇವಾಗ ಒಣಗುವುದು, ಎಲೆ ಉದುರುದು ಎಲ್ಲ ಇದ್ದದ್ದೇ. ಆದರೆ ನಾವು ಅದು ಒಣಗಿ ಎಲೆ ಉದುರುತ್ತಂದ್ರೆ ನಾವು ಗಿಡಕ್ಕೆ ಏನೂ ಹಾಕದೇ ಇರೋಕ್ಕಾಗೋದಿಲ್ಲ, ಎಲ್ಲ ಹಾಕಬೇಕಾಗತ್ತೆ. ಆದರೆ ಹಾಕುವಾಗ ಸ್ವಲ್ಪ ಹುಷಾರಾಗಿ ಹಾಕಬೇಕು. ಒಂದೇ ನಾವು ನಾನು ಹಾಕುವಾಗ ಈ ವರ್ಷ ನಾನು ಏನು ಮಾಡಿದ್ದೆ, ಬೇವಿನ ಹಿಂಡಿ ಸ್ವಲ್ಪ ಹಾಕಿದ್ದೆ. ಬೇವಿನ ಹಿಂಡಿ ಹಾಕಿದ್ದೆ ಸ್ವಲ್ಪ ನಂಗೆ ದೊಡ್ಡ ಸಮಸ್ಯೆ ಅನಿಸ್ತಿತ್ತು. ಅದು ಹಾಕಿದ್ದೆ ನನಗೆ ಸ್ಟ್ರಾಂಗ್ ಆಗಿತ್ತು ಅನ್ಸುತ್ತೆ ಗಿಡಕ್ಕೆಲ್ಲ. ಅದು ಹಾಕಿದ್ದೆ ನನಗೆ, ನಾನು ಈ ವರ್ಷ ಫಸ್ಟ್ ನಾನು ಬೇವಿನ ಹಿಂಡಿ ಎಲ್ಲ ಹಾಕಿದ್ದು, ಇನ್ನೂ ಹಾಕಿಲ್ಲ ನಾನು. ಅದು ಹಾಕಿದ ಮೇಲೆ ನಾನು ಅಂದರೆ ಅದು ಹಾಕಿದರೆ ಸ್ವಲ್ಪ ಹುಳಗಳ ಕಾಟ ಎಲ್ಲ ಕಮ್ಮಿ ಅಂತಾರಲ್ಲ, ಅದಕ್ಕೆ ನಾನು ಅದು ಹಾಕಿದ್ದೆ. ಆದರೆ ನಂಗೆ ಅದು ಹಾಕಿದ ಮೇಲೆ ನಂಗೆ ಗಿಡ ಈ ಥರ ಆಗಿತ್ತು ಅನ್ಸೋದು ನಾನು ಅಂದ್ಕೊಂಡಿದ್ದು. ಮತ್ತು ನೋಡಿ ಇಲ್ಲೆಲ್ಲ ಕಣ್ಣು ನೋಡಿ, ಎಗೆ ಎಲ್ಲ ಒಣಗೋದು, ಇದರಲ್ಲಿ ಎಲ್ಲ ಎಗೆ ಎಲ್ಲ ಒಣಗ್ತಾಯಿದ್ರಿ ನೋಡಿ, ಎಷ್ಟೊಂದು ಎಗೆ ಒಣಗ್ತಾ ಇದೆ, ಕಡ್ಡಿ ಎಲ್ಲ ಇದೆ ನೋಡಿ.
ನಾನೀಗ ಬೆಳಿಗ್ಗೆ ನೀರು ಹಾಕಿ ಹೋಗಿದ್ದು ನೋಡಿ, ಇವಾಗ ನೋಡಿ ಎಷ್ಟು ಡ್ರೈ ಆಗಿದೆ ನೋಡಿ. ಬೆಳಿಗ್ಗೆ ಸ್ವಲ್ಪ ಹಾಕಿ ಹೋಗಿದ್ದೆ, ಈಗ ಸಾಯಂಕಾಲ ಸ್ವಲ್ಪ ನೀರು ಹಾಕಿದರೆ ಸಾಕಾಗುತ್ತೆ. ಯಾಕಂದರೆ ಗಿಡಕ್ಕೆ ತುಂಬ ಹೀಟ್ ಆಗಬಾರ್ದು, ಬಿಸಿಲು ತುಂಬ ಇದೆಯಲ್ಲ ಇವಾಗ, ಬಿಸಿಲು ತಡ್ಕೊಳ್ಳೋಕೆ ಆಗೋದಿಲ್ಲ. ಅದು ಬುಡಕ್ಕೂ ಫುಲ್ ಹೀಟಾಗಿರುತ್ತೆ, ಮತ್ತು ಮೇಲಿನ ಬಿಸಿಲು ತುಂಬ ಹೀಟ್ ಆಗುತ್ತಲ್ಲ. ಅದಕ್ಕೆ ನಾವು ಬೆಳಿಗ್ಗೆ ಸ್ವಲ್ಪ ನೀರು ಸ್ವಲ್ಪ ಹಾಕಿದರೆ ಸಾಕು, ಸಾಯಂಕಾಲ ಸ್ವಲ್ಪ ಹಾಕಿ, ಎರಡು ಹೊತ್ತು ಸ್ವಲ್ಪ ನೀರು ಹಾಕಿದರೆ ಗಿಡಕ್ಕೆ ಏನು ತೊಂದರೆ ಆಗುವುದಿಲ್ಲ, ಹಾಕ್ಬೋದು. ಮತ್ತು ಬೇರೆ ಟೈಮಲ್ಲೆಲ್ಲ ನೀರು ಜಾಸ್ತಿ ಕೊಡಬೇಕಂತೇಳಿ ಇಲ್ಲ, ಈ ಚಳಿಗಾಲದಲ್ಲಿ ಸ್ವಲ್ಪ ಎರಡು ಹೊತ್ತು ನೀರು ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದರೆ ಒಳ್ಳೆಯದು. ಮತ್ತು ನನಗೆ ಕೆಲವು ಗಿಡ ಎಲ್ಲ ನೋಡಿ, ಇದು ಚಿಗುರು ಬಂದಿದೆ ನೋಡಿ. ಚಿಗುರು ಎಷ್ಟೊಂದು, ನಾನು ಹಿಂದಿನ ವರ್ಷ ಚಿಗುರು ಬಂದಷ್ಟು ಈ ವರ್ಷ ನನ್ನ ಗಿಡದಲ್ಲಿ ಎಷ್ಟು ಗಿಡ ಅಷ್ಟು ಚೆನ್ನಾಗಿ ಕಾಣುತ್ತೆ ಅನಿಸೋದಿಲ್ಲ ನನಗೆ. ಇನ್ನೂ ನೋಡಬೇಕು, ಇವಾಗ ಇನ್ನು ಚಳಿ ಮುಗ್ದಿಲ್ಲಲ್ಲ, ಇನ್ನೂ ನೋಡಬೇಕು. ಇದೊಂದು ಗಿಡದಲ್ಲಿ ಸ್ವಲ್ಪ ಚೆನ್ನಾಗಿ ಚಿಗುರು ಬಂದಿದೆ ನೋಡಿ. ಇಷ್ಟೊಂದು ಎಲೆ ಉದುರುತ್ತೆ ಅಂದರೆ ಹೇಳೋಕ್ಕೆ ಆಗೋದಿಲ್ಲ ನೋಡಿ, ಇಷ್ಟು ಎಲೆ ಉದುರಿದೆ ನೋಡಿ. ಇಲ್ಲಿ ನಾನು ಎಲ್ಲ ಒಟ್ಟು ಮಾಡಿ ಇಟ್ಟಿದ್ದೆ ನೋಡಿ, ಕ್ಲೀನ್ ಮಾಡಿದ್ದೆ. ಈ ಕಡೆನೂ ಎಲ್ಲ ಸುಟ್ಟೋಗಿದೆ ನೋಡಿ. ನಾವು ಇದು ಗೊಬ್ಬರ ಹಾಕುವಾಗ ನಾವು ಏನಾದರೂ ಒಂದು ಅಂದರೆ ನಾವು ಹಾಕುವಾಗ ಸ್ವಲ್ಪ ಯೋಚನೆ ಮಾಡಿ ಹಾಕಬೇಕಾಗತ್ತೆ, ಗಿಡಕ್ಕೆ ಆಗುತ್ತಾ ಇಲ್ವಾ, ಸ್ಟ್ರಾಂಗ್ ಆಗುತ್ತಾ ಅಂದರೆ ಸ್ಟ್ರಾಂಗ್ ಆದರೆ ಗಿಡ ತಡ್ಕೊಳ್ಳೋದು. ಈ ಮಲ್ಲಿಗೆ ಗಿಡಗಳಿಗೆ ತುಂಬ ಹೀಟ್ ಆದ್ರೇ ಮೊಗ್ಗಾಗೋದು ಅಂತ ಹೇಳ್ತಾರೆ, ಅದು ನಿಜಾನೇ. ಆದರೆ ತುಂಬ ಹೀಟ್ ಅಂದರೆ ತುಂಬಾ ಹೀಟ್ ಮಾಡಿದರೆ ಗಿಡಕ್ಕೆ ತಡ್ಕೊಳ್ಳೋಕೆ, ಇದು ತುಂಬ ಬಿಸಿಲಲ್ಲೇ ಇರುವುದಲ್ಲ. ಅಂದರೆ ನನಗೆ ಬೆಳಿಗ್ಗೆ 9 ಬೆಳಿಗ್ಗೆ ನನಗೆ ಈ ಟೈಮಲ್ಲಿ ಸ್ವಲ್ಪ ಬಿಸಿಲು ಕಮ್ಮಿ, ಯಾಕಂದರೆ ನಮಗೆ ಸ್ವಲ್ಪ ತೆಂಗಿನ ಮರ ಎಲ್ಲ ಇರೋಕ್ಕೋಸ್ಕರ, ತೆಂಗಿನ ಮರ ಎಲ್ಲ ಇದೆಯಲ್ಲ, ಅದಕ್ಕೋಸ್ಕರ ಸ್ವಲ್ಪ 10 ಗಂಟೆ ಮೇಲೆ ಸ್ವಲ್ಪ ಬಿಸಿಲು ಬರುತ್ತೆ. ಆಮೇಲೆ 10 ಗಂಟೆಯಿಂದ 5 ಗಂಟೆ ತನಕ ಬಿಸಿಲಿರುತ್ತೆ ಅಷ್ಟೇ. ಇಲ್ಲಾಂದರೆ ಇನ್ನೀಗ ಸೂರ್ಯ ಇನ್ನೊಂದು ಸೂರ್ಯ ಆ ಕಡೆ ಈ ಕಡೆ ಸ್ವಲ್ಪ ಚೇಂಜ್ ಆಗ್ತಾ ಇರ್ತಾರಲ್ಲ, ಆವಾಗ ನನಗೆ ಬೆಳಿಗ್ಗೆ 7-8 ಗಂಟೆಯಿಂದ ಬಿಸಿಲಿರುತ್ತೆ. ಇವಾಗ ಮಾತ್ರ ಸ್ವಲ್ಪ ಟೈಮು ನನಗೆ ಬಿಸಿಲು ಸ್ವಲ್ಪ ಕಮ್ಮಿ. ಹಾಗಾಗಿ ಬಿಸಿಲು ತುಂಬ ಜಾಸ್ತಿ ಆದರೆ ಗಿಡಕ್ಕೆ ಬಿಸಿಲು ಗಿಡಕ್ಕೆ ಒಳ್ಳೆಯದು, ಒಳ್ಳೆಯದಲ್ಲ ಅಂತೇಳಿ ಏನಿಲ್ಲ, ಗಿಡಕ್ಕೆ ತುಂಬಾ ಒಳ್ಳೆಯದು. ಆದರೆ ನಾವು ಹಾಕುವಾಗ ಬುಡಕ್ಕೆಲ್ಲ ಹಾಕುವಾಗ ಸ್ವಲ್ಪ ಹುಷಾರಾಗಿ ಹಾಕಬೇಕು. ಅದು ನಾನು ಗಿಡಕ್ಕೆ ಏನು ಮಾಡಿದ್ದೆ ಅಂದರೆ ಸ್ವಲ್ಪ ಕೆಲವು ಗಿಡನೆಲ್ಲ ರೀಪಾಟಿಂಗ್ ಮಾಡಿದ್ದೆ. ರೀಪಾಟಿಂಗ್ ಮಾಡಿದಾಗ ಆ ಗಿಡಗಳಲ್ಲಿ ಸ್ವಲ್ಪ ಸುಡುಮಣ್ಣು ಮಾಡಿದ್ದೆ ನಾನು. ಸುಡುಮಣ್ಣು ಸ್ವಲ್ಪ ಮಿಕ್ಸ್ ಮಾಡಿ ಹಾಕಿದ್ದೆ. ಅದರಿಂದನೂ ಸ್ವಲ್ಪ ಗಿಡಕ್ಕೇನೋ ತೊಂದರೆಯಾಗಿ ಸ್ವಲ್ಪ ಸುಟ್ಟೋಗಿರ್ಬೋದು ಅಂದ್ಕೊಂಡಿದ್ದೆ ನಾನು.
ಅದನ್ನು ಬಿಟ್ಟರೆ ಇನ್ನೇನು ಸಮಸ್ಯೆ ಇಲ್ಲ ಫ್ರೆಂಡ್ಸ್. ಹಾಗೆ ಇವತ್ತಿನ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.